ಒಂದು ಸಮಯದಲ್ಲಿ ಹಸಿರು ಕಾಡಿನೊಳಗೆ ಒಂದು ಸುಂದರ ಜಿಂಕೆ ಇದ್ದಿತು ಆ ಜಿಂಕೆ ಎಲ್ಲಕ್ಕೂ ತೃಪ್ತಿಯಾಗದೆ ಯಾವಾಗಲೂ ಇನ್ನಷ್ಟು ಹೆಚ್ಚು ಬೇಕೆಂದು ದುರಾಸೆ ಮಾಡುತ್ತಿದ್ದಿತು ನನಗೆ ಇನ್ನೂ ಹೆಚ್ಚು ಉದ್ದವಾದ ಕೊಂಬು ಬೇಕು ಇನ್ನು ಹೆಚ್ಚು ಹೊಳೆಯುವ ತೋಳಗಳು ಬೇಕು ಎಲ್ಲ ಕಾಡಿನಲ್ಲಿ ನಾನೇ ಅತಿಸುಂದರಿ ಜಿಂಕೆ ಆಗಬೇಕು ಎಂಬುದು ಆಕೆ ಮನಸ್ಸಿನಲ್ಲಿ ಇದ್ದ ಕನಸು ಒಂದು ದಿನ ಜಿಂಕೆ ಹತ್ತಿರದ ಬಾವಿಗೆ ಹೋಗಿ ತನ್ನ ಪ್ರತಿಬಿಂಬ ನೋಡುತ್ತಾ ಇದ್ದಿತು ಆಗ ಜಾಣಕಾಗೆ ಹಾರುತ್ತಾ ಬಂದು ಏನಪ್ಪಾ ಜಿಂಕೆ ದಿನವಿಡೀ ನಿನ್ನ ಪ್ರತಿಬಿಂಬವನ್ನೇ ನೋಡ್ತಾ ಇದ್ದೀಯಾ ಎಂದು ಕೇಳಿತು ಜಿಂಕೆ ಉತ್ತರಿಸಿತು ನಾನೇಕೆಂದರೆ ನಾನು ಇನ್ನೂ ಹೆಚ್ಚು ಸುಂದರವಾಗಬೇಕು ನಿನಗೆ ಗೊತ್ತಾ ಕಾಗೆ ನಾನು ದೇವರಿಗೆ ಪ್ರಾರ್ಥನೆ ಮಾಡಿದ್ದೀನಿ ನನಗೆ ಉದ್ದವಾದ ಕೊಂಬು ಹೆಚ್ಚು ಹೊಳೆಯುವ ತೋಳಗಳು ಕೊಡಿ ಎಂದು ಕಾಗೆ ನಗು ತಡೆಯಲಾಗದೆ ಹೇಳಿತು ಅಯ್ಯೋ ಜಿಂಕೆ ಅತಿ ದುರಾಸೆ ಮಾಡೋದು ಒಳ್ಳೇದಿಲ್ಲವಪ್ಪ ದೇವರು ಈಗಾಗಲೇ ನಿನ್ನನ್ನು ಚೆನ್ನಾಗಿ ಸೃಷ್ಟಿಸಿದ್ದಾರೆ ಹೆಚ್ಚು ಅಹಂಕಾರ ಮಾಡ್ಬೇಡ ಆದರೆ ಜಿಂಕೆ ಕಿವಿಗೊಡಲಿಲ್ಲ ಅದು ದೇವರನ್ನು ಪ್ರಾರ್ಥಿಸುತ್ತಲೇ ಇದ್ದಿತು ಕೊನೆಗೂ ದೇವರು ಜಿಂಕೆಯ ಅತಿ ದುರಾಸೆಗೆ ಓಡೋಡಿ ಬಂದು ಸರಿ ನಿನ್ನಿಗೆ ಬೇಕಾದಷ್ಟು ಕೊಂಬು ಹೊಳೆಯುವ ತೋಳಗಳು ಕೊಡುವೆ ಎಂದು ಅನುಗ್ರಹಿಸಿದರು ಕಥೆಯ ಮಧ್ಯಭಾಗ ಒಂದು ದಿನ ಬೆಳಿಗ್ಗೆ ಎದ್ದಾಗ ಜಿಂಕೆ ಶಾಖಾಯಿತು ಅದರ ಕೊಂಬುಗಳು ತುಂಬಾ ಉದ್ದವಾಗಿ ತೂಕವನ್ನೇ ಸಹಿಸಲಾರದೆ ನೆಲಕ್ಕೆ ಕುಸಿಯುತ್ತಿತ್ತು ತೋಳಗಳು ಹೊಳೆಯುತ್ತಲೇ ಇದ್ದರೂ ಅವು ಚುಕ್ಕಾಣಿ ಕಲ್ಲುಗಳಂತೆ ಗಟ್ಟಿಯಾಗಿ ಜಿಂಕೆಗೆ ಓಡಲು ಅಸಾಧ್ಯವಾಗಿತ್ತು ಅಲ್ಲಿಂದ ಆರಂಭವಾಯಿತು ಸಮಸ್ಯೆ ಗಿಡಗಳ ನಡುವೆ ಅಡಕಾಡಲು ಸಾಧ್ಯವಾಗಲಿಲ್ಲ ಹುಲಿ ಕಾಡಾನೆಗಳು ಹತ್ತಿರ ಬಂದಾಗ ಓಡಲು ಸಾಧ್ಯವಾಗುತ್ತಿರಲಿಲ್ಲ ಎಲ್ಲಾ ಪ್ರಾಣಿಗಳು ಜಿಂಕೆಯ ಮೇಲೆ ನಗುತ್ತಿದ್ದವು ಅಂದಾಗ ಜಾಣಕ್ಕಾಗೆ ಮತ್ತೆ ಬಂದು ಹೇ ಜಿಂಕೆ ಈಗ ಅರ್ಥ ಆಯ್ತಾ ಅತೀ ದುರಾಸೆ ಮಾಡಿದವರಿಗೆ ಅಂತಿಮವಾಗಿ ಕಷ್ಟವೇ ಬರುತ್ತದೆ ಎಂದು ಬುದ್ಧಿವಾದ ಮಾಡಿತು ಜಿಂಕೆ ಆ ಸಮಯದಲ್ಲಿ ತಾನು ಮಾಡಿದ ತಪ್ಪನ್ನು ಅರಿತುಕೊಂಡಿತು ಅದು ದೇವರನ್ನು ಪ್ರಾರ್ಥಿಸಿ ದಯವಿಟ್ಟು ನನ್ನ ದುರಾಸೆ ಮಾಡಿದ ತಪ್ಪನ್ನು ಕ್ಷಮಿಸಿ ನಾನೀಗ ತೃಪ್ತಿಯಿಂದ ಬದುಕುತ್ತೇನೆ ಎಂದು ಬೇಡಿಕೊಂಡಿತು ದೇವರು ಜಿಂಕೆಗೆ ಮರುಕೆಯಾದರು ಮತ್ತು ಅದನ್ನು ಹಿಂದಿನಂತೆಯೇ ಸುಂದರವಾಗಿಸಲು ಒಪ್ಪಿಕೊಂಡರು ಸ್ನೇಹಿತರೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ಕಥೆಯಲ್ಲಿ ಸಿಗೋಣ ಧನ್ಯವಾದಗಳು